ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯರವರು ಏನು ಜನಾನುರಾಗಿಯಾಗಿ ಅವರ ಅಧಿಕಾರಾವಧಿಯಲ್ಲಿ ಬಡವರ ಏಳಿಗೆಗೆ, ದೀನದಲಿತರ, ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ, ಎಲ್ಲಾ ಜನಾಂಗದವರ ಅಭಿವೃದ್ಧಿಗೆ, ಈ ನಾಡಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಧೀಮಂತ ನಾಯಕರು. ಅವರ ಯಶಸ್ಸನ್ನ ಸಹಿಸದೆ ಬಿಜೆಪಿ ಮತ್ತು ಜೆಡಿಎಸ್ನವರು ಅವರ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿ ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರದಿಂದ ಆಜ್ಞೆಯನ್ನು ಕೊಡಿಸಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸಿದ್ದರಾಮಯ್ಯರವರಿಗೆ ಪ್ರಾಸಿಕ್ಯೂಷನ್ ತನಿಖೆಗೆ ಒಳಪಡಿಸಿರುವ ವಿರುದ್ಧ ಏನ್ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಗೃಹ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದ ಮೇರೆಗೆ ನಗರ ಕಾಂಗ್ರೆಸ್ ವತಿಯಿಂದ ನಾವೆಲ್ಲರೂ ಸೇರಿ ಈ ದಿನ ಮುಖ್ಯಮಂತ್ರಿಗಳ ವಿರುದ್ಧ ಏನ್ ಈ ಪ್ರಾಸಿಕ್ಯೂಷನ್ ತನಿಖೆಗೆ ಒಳಪಡಿಸಿದ್ದನ್ನ ಖಂಡಿಸಿ ಈ ದಿನ ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೆ ಪ್ರತಿಭಟನೆ ಮಾಡ್ತೇವೆ ಅಂದ್ರೆ ನ್ಯಾಯ ಸಿಗೋವರೆಗೂ ಮಾಡ್ತೇವೆ. ಮೂಡಾದಲ್ಲಿ ಯಾವುದೇ ರೀತಿಯ ಹಗರಣ ಆಗಿಲ್ಲ. ಸುಖ ಸುಮ್ಮನೆ ಅವರನ್ನ ಸಿಲುಕಿಸಲಾಗ್ತಿದೆ. ಅನೇಕ ಮಾಜಿ ಮುಖ್ಯಮಂತ್ರಿಗಳು, ಅವರು ಕುಮಾರಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಅವ್ರ ಕುಟುಂಬದವರಾಗಿರ್ಬೋದು, ಅವರೆಲ್ಲರೂ ಕೂಡ ಫಲಾನುಭವಿಗಳಾಗಿದ್ದಾರೆ. ಅನೇಕ ಹಗರಣಗಳನ್ನ ಮಾಡಿದ್ದಾರೆ ಈ ಹಿಂದೆ ಸರ್ಕಾರಗಳಲ್ಲಿ. ಯಾವುದಕ್ಕೂ ಯಾವುದೇ ತನಿಖೆ ಆಗಿಲ್ಲ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಇತ್ತು. ಯಾವುದು ಕೂಡ ದ್ವೇಷದ ರಾಜಕಾರಣ ಕಾಂಗ್ರೆಸ್ ಮಾಡಲಿಲ್ಲ. ಎಲ್ಲರ ಉದ್ಧಾರಕ್ಕಾಗಿ ಕ- ಕಾಂಗ್ರೆಸ್ ಪಕ್ಷ ರಾಜಕಾರಣ ಮಾಡ್ತಿದೆ. ಅದೇ ಬಿಜೆಪಿಯವರು ಇವರ ಯಶಸ್ಸನ್ನ ತಾಳ ತಾಳಲಾರದೆ ಈ ರೀತಿಯ ಒಂದು ಷಡ್ಯಂತ್ರವನ್ನು ರಚಿಸಿದ್ದಾರೆ. ಈ ರಾಜ್ಯವ್ಯಾಪಿಯಲ್ಲ, ರಾಷ್ಟ್ರವ್ಯಾಪಿಯಲ್ಲಿ ಶರದ್ ಪವಾರ್ ಅವರು ಸೇರ್ಕೊಂಡು, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಎಲ್ಲ ವರಿಷ್ಠರು ಸೇರ್ಕೊಂಡು ಇದರ ವಿರುದ್ಧ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ನಾವು ಗೆಲ್ಲವರೆಗೂ ಹೋರಾಟ ನಡೆಸ್ತಾ ಇದ್ದೇವೆ. ಇವರ ಈ ಹುಸಿ ಬೆದರಿಕೆಗಳಿಗೆ ಕಾಂಗ್ರೆಸ್ ಜಗ್ಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು, ಪರಮೇಶ್ವರ್ ಸಾಹೇಬರು ಎಲ್ಲರೂ ಸಿದ್ದರಾಮಯ್ಯ ಅವರ ಜೊತೆ ನಿಂತಿದ್ದಾರೆ, ಈ ರಾಜ್ಯದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನು ಕೂಡ ಅವರ ಬೆಂಬಲವಾಗಿ ನಿಂತಿದ್ದಾನೆ. ಅವರಿಗೆ ಅವರ ಏನು ಬಿಗಾಯಿಸ್ಕೊಳ್ಳೋದಕ್ಕಾಗಲ್ಲ ಅಂತ ಈ ಮೂಲಕ ಹೇಳಕ್ ಬಯಸ್ತೇನೆ.
ಇಂಗ್ಲಿಷ್ ನಲ್ಲಿ ಇದೆ, ಯಾರು ಅನ್ಯತಾ ಕೂಡ ಭಾವಿಸ್ಕೋಬಾರ್ದು. ಯಾಕೆಂದ್ರೆ ಇದು ಡೆಲ್ಲಿಗೆ ಹೋಗುವಂತ ಪತ್ರ, ಅದರಲ್ಲಿ ಇಂಗ್ಲಿಷ್ ನಲ್ಲಿ ಇರುವಂತ ಇಂಗ್ಲಿಷ್ ನಲ್ಲಿ ಓದ್ತೇನೆ. To the Honourable President of India, Rashtrapati Bhavan, New Delhi. Respected Honourable President, subject: request for immediate intervention to direct the withdrawal of prosecution sanction against the Honorable Chief Minister of Karnataka by the Governor. We, the people of Karnataka, with utmost respect and deep concern, submit this memorandum to draw your immediate attention to a grave injustice and a politically motivated act that threatens the very essence of following the Independence Day celebration in just a direct attack on the elected government of Karnataka, but a calculated conspiracy to destabilize the government that has been mandated by the people of Karnataka. ಈ ರೀತಿಯ ರಾಷ್ಟ್ರಪತಿಗಳಿಗೆ ನಾವೆಲ್ಲರೂ ಕೂಡ
ಸಂಘ ಪಿತೂರಿ ಮಾಡಿಕೊಂಡು ಸಿದ್ದರಾಮಯ್ಯ ಇಲ್ಲ ಸಲ್ಲದ ಅಪರಾಧ ಹೊರಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೋಸ್ಕರ ಈಗ ರಾಜ್ಯಪಾಲರ ಒಂದು ಆ, ಕುತಂತ್ರದಿಂದ ನೋಟಿಸ್ ಮತ್ತು ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ದಯಮಾಡಿ ನಾವು ಕಾರ್ಯಕರ್ತರು, ಮುಖಂಡರು ತಿಳ್ಕೋಬೇಕಾಗಿದೆ, ಈ ಚಳವಳಿ ಇಷ್ಟಕ್ಕೆ ನಿಲ್ಲಬಾರದು. ಈ ಭ್ರಷ್ಟಾಚಾರದಿಂದ ಇರ್ತಕ್ಕಂಥ ಬಿಜೆಪಿ ಅವ್ರನ್ನ, ಜೆಡಿಎಸ್ ಅವ್ರನ್ನ ಮನೆಗೆ ಕಳಿಸುವವರೆಗೂ ಮತ್ತೊಮ್ಮೆ ಯಾವುದೇ ಕಾರಣದಿಂದ ಸರ್ಕಾರ ಬರದ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೋಸ್ಕರ, ಸಿದ್ದರಾಮಯ್ಯ ಅವರಿಗೆ ನೈತಿಕ ಬೆಂಬಲ ನೀಡೋದಕ್ಕೋಸ್ಕರ ತುಮಕೂರು ಜಿಲ್ಲೆ ಕಟಿಬದ್ಧವಾಗಿ ನಿಂತಿದೆ. ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ನೀಡ್ತೇವೆ ತುಮಕೂರು ಜಿಲ್ಲೆಯಿಂದ. ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ಶಿವಕುಮಾರ್ ಅವರ ಅಧ್ಯಕ್ಷರು ಸಹ ನಾನು ಒಪ್ಪಿಕೊಳ್ಳದ ಬೆಂಬಲ ಇದೆ ಅಂತ ಹೇಳ್ತಾ.
ಮಾಜಿ ಶಾಸಕರಾಗಿರ್ತಕ್ಕಂಥ ರಫೀಕ್ ಅಹಮದ್ ಸಾಹೇಬರು, ನಮ್ಮ ಪಕ್ಷದ ಮುಖಂಡರು ಇಕ್ಬಾಲ್ ಅಹಮದ್ ರವರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಾಲಕೃಷ್ಣ ಅವರು, ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರನಾರಾಯಣ ಅವರು, ಎಲ್ಲ ನಗರಸಭೆ ಅಧ್ಯಕ್ಷರು ಎಲ್ಲರೂ ಖಂಡಿಸುವಂತ ದಿನ ಇದು. ನಮ್ಮ ಜಿಲ್ಲೆಯ ಹನ್ನೊಂದು ಕ್ಷೇತ್ರದಲ್ಲಿ ಇವತ್ತು ಹತ್ತು ತಾಲೂಕುಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ನಾಳೆಲ್ಲ ನಾಡಿದ್ದು ಬುಧವಾರ ಕೂಡ.